ಸೀರೆ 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 ಎಲ್ಲೆಲ್ಲೂ ಹಾರೈತೆ, ಸೂರೆ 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 ಮನಸೂರೆ ಮಾಡೈತೆ. ಇಲ್ಲಿ ಕಾಣ್ತಿದೆಯಲ್ಲ, ಇದು ಬಂದು 3D wall ಅಂತೇಳಿ, 3D wall ಅಂತೇಳಿ. ಇದರಲ್ಲಿ ಸುಮಾರು ಡಿಸೈನ್ಸ್ ಬರುತ್ತೆ. ನಿಮ್ಗೆ ಹಂಗೆ ಕ್ಯಾಮ್ರಾ ಝೂಮ್ ಮಾಡ್ತೀನಿ ನೋಡಿ. ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನೀವು ನೋಡ್ತಾ ಇದ್ದೀರಾ Maya prapancha ಚಾನಲ್. ಇವತ್ತು ನಾನಿದ್ದೀನಿ ನಮ್ಮ JMJ interior ಆಫೀಸ್ನಲ್ಲಿ. ಏನಪ್ಪಾ ಇವತ್ತು ಬೆಳಗ್ಗೆನೆ, ಶನಿವಾರ ಬೆಳಗ್ಗೆ ಎಲ್ಲ ಕೆಲಸ ಬೇಗ ಮುಗಿಸ್ಕೊಂಡು ಆಫೀಸಿಗೆ ಬಂದಿದ್ದೀನಿ. ಕಾರಣ ಇಷ್ಟೇ, ಇವತ್ತು ಸ್ಟಾಫ್ ಬಂದಿಲ್ಲ, ರಜಾ ಮಾಡಿದ್ದಾರೆ. ನಿನ್ನೆ ಕೂಡ ಹಾಫ್ ಡೇ ಹೋಗಿದ್ದಾರೆ, ಏನೋ ಊರಲ್ಲಿ ಕೆಲಸ ಇತ್ತು ಅಂತೇಳಿ. ಹಂಗಾಗಿ ನಾನು ಇವತ್ತು ಬೆಳಗ್ಗೆನೆ ಬೇಗ ಕೆಲಸ ಎಲ್ಲ ಮುಗಿಸ್ಕೊಂಡು ಆಫೀಸಿಗೆ ಬಂದು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬಂದ ತಕ್ಷಣ ನಾರ್ಮಲ್ ಆಗಿ ಏನೆಲ್ಲ ಕೆಲಸಗಳಿರುತ್ತೆ ಎಲ್ಲ ಮುಗಿಸ್ಕೊಂಡಿದ್ದೀನಿ ಆಫೀಸಲ್ಲಿ. ಕ್ಲೀನಿಂಗ್ ಕೆಲಸ ಜೊತೆಗೆ ದೇವ್ರ ದೀಪ ಹಚ್ಚೋದು ನೋಡಿ ಕಾಣಿಸ್ತಿದ್ಯಾ? ದೇವ್ರ ದೀಪ ಹಚ್ಚೋ ಕೆಲಸ ಕೂಡ ಮುಗೀತು ನೋಡಿ. ಬೆಳಗ್ಗೆನೆ ಬಂದು ದೇವ್ರ ದೀಪ ಎಲ್ಲ ಹಚ್ಚಿದ್ದೀನಿ. ಹಾಗೆ ಫುಲ್ ಆಫೀಸ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೀನಿ, ಓಕೆನಾ? ಹಾಗಾಗಿ ಈಗ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಯಲ್ಲಾಗ್ಲಿ ಆಫೀಸಲ್ಲಾಗ್ಲಿ ಬೆಳಗ್ಗೆ ಎದ್ದ ತಕ್ಷಣ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ದೀಪ ಹಚ್ಬಿಟ್ರೆ ಏನೋ ಒಂದ್ ರೀತಿಲಿ ಸಮಾಧಾನ. ಹಂಗಾಗಿ ಬಂದು ಎಲ್ಲ ಕೆಲಸ ಮುಗಿಸ್ಕೊಂಡು ದೇವ್ರ ದೀಪ ಕೂಡ ಹಚ್ಚಾಯ್ತು. ಹಂಗೆ ಇವತ್ತು ನಾನು ನಮ್ಮ ಆಫೀಸ್ ಬಗ್ಗೆ ಕೆಲವೊಂದು ಡೀಟೇಲ್ಸ್ ಅನ್ನ ನಿಮ್ಗೆ ಕೊಡ್ಬೇಕು, ಹಂಗಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ನಿನ್ನೆ 3 ಸೀರೆ ತಗೊಂಡೆ. ರೀಸನ್ ಇಷ್ಟೇ, ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಒಂದ್ ಸ್ವಲ್ಪ ಡ್ರೆಸ್ಗಿಂತ ನನಗೆ ಸೀರೆಗಳು ತುಂಬಾನೇ ಲೈಕ್ ಆಗ್ತಾ ಇದೆ. ಹೊರಗಡೆ ಹೋಗಿದ್ದಾಗ ಯಾರಾದ್ರೂ ಶಾಪಲ್ಲಿ ಗೊಂಬೆ ಗುಡಿಸಿರ್ತಾರಲ್ಲ, ಆ ತರ ಸೀರೆಗಳು ನೋಡಿದ ತಕ್ಷಣ ತುಂಬಾ ಆಸೆ ಆಗುತ್ತೆ, ತಗೋಬೇಕು. ಕೆಲವೊಂದು ಕಲರ್ಸ್ ನನಗೆ ಬೇಗ ಅಟ್ರಾಕ್ಟ್ ಮಾಡುತ್ತೆ. ಆ ತರ ಕಲರ್ಸ್ ಸೀರೆಗಳು ಇತ್ತೀಚೆಗೆ ಸ್ವಲ್ಪ ಜಾಸ್ತಿನೇ ತಗೊಂತಾ ಇದೀನಿ. ಮುಂಚೆ ಎಲ್ಲ ಡ್ರೆಸ್ಸಸ್ ಜಾಸ್ತಿ ತಗೊಂತಾ, ಡ್ರೆಸ್ಗಳು ಜಾಸ್ತಿ ತಗೊಂತಾ ಇದ್ದೆ. ಇವಾಗ ಸ್ವಲ್ಪ ಸ್ಯಾರೀಸ್ ಜಾಸ್ತಿ ತಗೊಂತಾ ಇದ್ದೀನಿ. ಹಂಗಾಗಿ ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಬೇಕು. ತುಂಬಾನೇ ಚೆನ್ನಾಗಿದೆ. ನಾನು ಇವಾಗ ಹೇಳುವಂತ ಶಾಪು ನಿಯರ್ ಬೈ ನಿಮ್ಗೆ ಏನಾದ್ರು ಇತ್ತು ಅಂತಂದ್ರೆ ಖಂಡಿತ ನೀವು ಕೂಡ ಶಾಪ್ ಮಾಡಿ, ಓಕೆನಾ? ಬನ್ನಿ, ಈಗ ಫಸ್ಟಿಗೆ ನಾನು ನಮ್ಮ ಆಫೀಸ್ ಬಗ್ಗೆ ನಿಮ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ಬೇಕು ಅಂತ ಹೇಳಿದ್ನಲ್ಲ, ಅದನ್ನ ಕೊಡ್ತಾ ಹೋಗ್ತೀನಿ, ಓಕೆನಾ? ನೋಡಿ ಇಲ್ಲಿ ಕಾಣ್ತಿದೆಯಲ್ಲ, ಇದು ಬಂದು 3D wall ಅಂತೇಳಿ, 3D wall ಅಂತೇಳಿ. ಇದರಲ್ಲಿ ಸುಮಾರು ಡಿಸೈನ್ಸ್ ಬರುತ್ತೆ. ನಿಮ್ಗೆ ಹಂಗೆ ಕ್ಯಾಮ್ರಾ ಝೂಮ್ ಮಾಡ್ತೀನಿ ನೋಡಿ. ನೋಡಿ, ಫಸ್ಟ್ ಕಲರು, ಸೆಕೆಂಡ್ ಒನ್ ಇದು ಅಂದ್ರೆ ಗ್ರೇ ಕಲರ್ ಬರುತ್ತಲ್ಲ, ಆ ತರ ಗ್ರೇ ಕಲರು. ಅದು ಬಂದು ವುಡ್ ಕಲರು, ಆ ಕಡೆ ಬಂದು ಇನ್ನೊಂದು ಗ್ರೇ ಕಲರು. ಹಾಗೆ ನೋಡಿ ಮೇಲೆ ನೋಡ್ತಾ ಇದ್ದೀರಾ, ಅದು ವುಡ್ ಕಲರ್ ಅಲ್ಲಿನೇ 3D. ಮತ್ತೆ ಇದು ಒಂದು ಬಿಸ್ಕೆಟ್ ಕಲರ್, ಅಂದ್ರೆ ವುಡ್ ಅಲ್ಲೇ ಸ್ವಲ್ಪ ಲೈಟ್ ಕಲರ್ ಅಂತಾರ, ಆತರ ಕಲರ್. ಆ ಕಡೆ ಲಾಸ್ಟ್ ಒನ್ ವೈಟ್. ಅದ್ರ ಮೇಲೆ ನೋಡ್ತೀವಿ ಅಂತಂದ್ರೆ ಅದ್ರಲ್ಲೂ ಕೂಡ ನೋಡಿ ಈ ತರ 3D ಅಲ್ಲಿ 3 ಕಲರ್ಸ್ ಇದೆ, ವೈಟು, ಬ್ರೌನು, ಜೊತೆಗೆ ಗ್ರೇ ಕಲರ್, ಈ ತರ ಸಿಗುತ್ತೆ. ಇದೆಲ್ಲ ಎಲ್ಲಿ ಯೂಸ್ ಮಾಡ್ಬೋದಪ್ಪ ಅಂತಂದ್ರೆ ನೋಡಿ, ಸ್ಯಾಂಪಲ್ ಪೀಸ್ ಕೂಡ ಇಲ್ಲಿ ಇಟ್ಕೊಂಡಿದೀನಿ ನೋಡಿ, ಸ್ಯಾಂಪಲ್ ಪೀಸ್ ಇಲ್ಲಿ ಇಟ್ಕೊಂಡಿದೀನಿ ನೋಡಿ, ಈ ತರ ಬರುತ್ತೆ. ಇದೆಲ್ಲೆಲ್ಲಪ್ಪ ಯೂಸ್ ಮಾಡ್ಬೋದು ಅಂದ್ರೆ ಬೆಡ್ ಬ್ಯಾಕ್ ಸೈಡ್, ಬೆಡ್ರೂಮ್ ಅಲ್ಲಿ ಬ್ಯಾಕ್ ಸೈಡ್ ಅಲ್ಲಿ ನಿಮ್ಮ ಒಂದು ಬೆಡ್ ಬ್ಯಾಕ್ ಸೈಡ್ ವಾಲ್ ಏನಿರುತ್ತೆ ಅದನ್ನ ಸ್ವಲ್ಪ ಹೈಲೈಟ್ ಮಾಡ್ಬೇಕು ಅಂತ ಕೆಲವರು ಇಷ್ಟಪಡ್ತಾರಲ್ವಾ, ಅಂತವ್ರು ಯೂಸ್ ಮಾಡ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಲುಕ್ ಆಗಿ ಕಾಣುತ್ತೆ, ಅಲ್ಲಿ ಯೂಸ್ ಮಾಡ್ಬೋದು. ಅದ್ರ ಜೊತೆಗೆ ಸ್ಟೇರ್ ಕೇಸ್ ಅಂದ್ರೆ ಇವಾಗ ಡುಪ್ಲೆಕ್ಸ್ ಮನೆಗಳಾಗಿದ್ರೆ ಡುಪ್ಲೆಕ್ಸ್ ಮನೆಯಲ್ಲಿ ಮೆಟ್ಲು ಪಕ್ಕದಲ್ಲಿ ಬರುವಂತ ಏನ್ ವಾಲ್ ಇರುತ್ತೆ ಆ ವಾಲ್ಗೆ ನೀವು ಹಾಕೊಬಹುದು. ಫುಲ್ಲು ಕೆಳಗಡೆಯಿಂದ ಸ್ಟಾರ್ಟಿಂಗ್ ಸ್ಟೆಪ್ಸ್ ಇಂದ ಮೇಲ್ಗಡೆ ತನಕ ಡುಪ್ಲೆಕ್ಸ್ಗೆ ಆ ಗೋಡೆ ಪೂರ್ತಿ ಹಾಕೋದ್ರಿಂದ ನಿಮ್ಗೆ ಚೆನ್ನಾಗಿ ಕಾಣುತ್ತೆ, ಅಲ್ಲಿ ಯೂಸ್ ಮಾಡ್ಬೋದು. ಅಥವಾ ತುಂಬಾ ದೊಡ್ಡ ಲಿವಿಂಗ್ ಏರಿಯಾ ಇದ್ದಾಗ ಅಲ್ಲೂ ಕೂಡ ನೀವು ಒಂದು ವಾಲ್ಗೆ ಲಿವಿಂಗ್ ಏರಿಯಾದಲ್ಲಿ ಹಾಕ್ಬೋದು, ಅದು ಕೂಡ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಕೆಲವೊಂದು ವಿಡಿಯೋಸ್ ನಾವು ಮಾಡಿದೀವಿ, ಸಾರಿ, ಕೆಲವೊಂದು ಈ ತರ ಡುಪ್ಲೆಕ್ಸ್ ಮನೆಗಳಲ್ಲಿ ಈ ತರ ಎಲ್ಲ ಹಾಕಿದೀವಿ ನಾವು. ಆ ವಿಡಿಯೋನು ಕೂಡ ನಾನಿಲ್ಲಿ ಅಟ್ಯಾಚ್ ಮಾಡಿರ್ತೀನಿ ಸೈಡ್ ಅಲ್ಲಿ ನೋಡಿ, ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಹಾಗೆ ಈ ತರ ಏನಾದ್ರು 3D wall ಬೇಕಾದಲ್ಲಿ ನಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತ ನಿಮ್ಗೆ ಮೆಟೀರಿಯಲ್ ಕೂಡ ಕಳಿಸ್ಕೊಡ್ತೀವಿ. ಬೆಂಗಳೂರು ಒಳಗಡೆ ಎಲ್ಲಾದ್ರೂ ಇದ್ದು ಈ ಒಂದು ಕೆಲಸ ಮಾಡಿಸ್ಕೋಬೇಕು, 3D wall ನೀವು ಕೂಡ ಮಾಡಿಸ್ಕೋಬೇಕು ಮನೆಗೆ, ಲಿವಿಂಗ್ ಏರಿಯಾದಲ್ಲಿ, ಬೆಡ್ರೂಮ್ಗೆ ಅಥವಾ ಡುಪ್ಲೆಕ್ಸ್ ಮನೆಗಳಿಗೆ ಅಂತಂದ್ರೆ ಖಂಡಿತ ನಾವು ಕೊಟ್ಟಿರುವಂತ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೂಡ ನಿಮ್ಗೆ ಆ ಒಂದು ಕೆಲಸವನ್ನ ಮಾಡ್ಕೊಡ್ತೀವಿ. ಅದರ ಪೂರ್ತಿ ಏನ್ ಡೀಟೇಲ್ಸ್ ಬೇಕಾದಲ್ಲಿ ನನಗೆ ನಾನು ಕೊಟ್ಟಿರುವಂತ ನಂಬರ್ಗೆ ನೀವು ಫೋನ್ ಮಾಡಿದ್ರೆ ಖಂಡಿತ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ, ಓಕೆನಾ? ಅದ್ರ ಜೊತೆಗೆ ನೋಡಿ ಈ ರೀತಿ WPVC panels, ಇದು ಬಂದು WPVC ಅಂತ ಹೇಳ್ತಾರೆ ಈ ಒಂದು ಮೆಟೀರಿಯಲ್ಗೆ. ಇದನ್ನ ಎಲ್ಲೆಲ್ಲೆಲ್ಲ ಉಪಯೋಗಿಸ್ಬೋದು ಅಂತಂದ್ರೆ ಸೀಲಿಂಗ್ ಉಪಯೋಗಿಸ್ಬೋದು. ಇವಾಗ ಮುಂಚೆ ಎಲ್ಲ POP ಬರ್ತಿತ್ತಲ್ವಾ, ಅದೇ ರೀತಿನಲ್ಲಿ ಇದು WPVC. ಇದು ಮುಂಚೆ ಎಲ್ಲ POP ಬರ್ತಿತ್ತಲ್ವಾ, ವೈಟ್ ಕಲರ್ ಒಂಥರ ಸಿಮೆಂಟ್ ಇದ್ರಲ್ಲಿ ಮಾಡ್ತಿದ್ರು ನೋಡಿ, ಆ ತರ ಡಿಸೈನ್ಸ್. ಅದು ನಿಮ್ಗೆ ಲೈಫ್ ಲಾಂಗ್ ಬಾಳಿಕೆ ಬರೋದಿಲ್ಲ. ನಿಮ್ಗೆ ಏನಾದ್ರು ಒಂದು 8 ರಿಂದ 10 ವರ್ಷ ಅಷ್ಟೇ ಅದು ಬಾಳಿಕೆ ಬರೋದು. ಇದು ಬಂದು ಈ ಮೆಟೀರಿಯಲ್ ಏನಂತ ಕರೀತಾರೆ ಅಂದ್ರೆ WPVC ಅಂತಾರೆ. ಇದು ನಿಮಗೆ ಲೈಫ್ ಲಾಂಗ್ ಬರುತ್ತೆ, ಇಷ್ಟೇ ವರ್ಷ ಅಂತ ಏನಿಲ್ಲ. ಇದರಲ್ಲಿ ಸುಮಾರು ಕಲರ್ಸ್ ಬರುತ್ತೆ, ನಿಮ್ಗೆ ಯಾವ ತರ ಕಲರ್ ಬೇಕೋ ಆ ರೀತಿ ಕಲರ್ ಬರುತ್ತೆ ನೋಡಿ ಈ ರೀತಿ. ಇದು ವಾಲ್ಗೆ, ಸೀಲಿಂಗ್ಗೆ ಎಲ್ಲ ಕಡೆ ನಿಮ್ಗೂ ಇಂಟೀರಿಯರ್ ಮಾಡ್ಬೇಕಾದ್ರೆ ಉಪಯೋಗಿಸ್ಕೊಬೋದು. ಅದ್ರ ಜೊತೆಗೆ ಇದು ಲೋವರ್ಸ್ ಅಂತೀವಿ. ಇದನ್ನ ಎಲ್ಲಪ್ಪ ಉಪಯೋಗಿಸ್ಬೋದು ಅಂತಂದ್ರೆ ನೀವು ಯಾವ್ದಾದ್ರು ಒಂದು ಗೋಡೆಗೆ ಹೈಲೈಟ್ ಮಾಡ್ಕೋಬೇಕು ಅಂತಂದಲ್ಲಿ ಇಂಟೀರಿಯರ್ ಇದ್ರಲ್ಲಿ ನೀವು ಉಪಯೋಗಿಸ್ಕೊಬೋದು, ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಬ್ಯಾಕ್ ಗ್ರೌಂಡ್ಗೆ ಅಂದ್ರೆ ಇವಾಗ ಈ ರೀತಿ ನೋಡಿ, ಆಫೀಸು ಅಥವಾ ಪಾರ್ಲರು, ಏನಾದ್ರೂ ಒಂದು ನಿಮ್ಮ ಒಂದು ಕ್ಯಾಬಿನ್ ಸ್ವಲ್ಪ ಚೆನ್ನಾಗಿ ಕಾಣ್ಬೇಕು ಅನ್ನೋ ಇದ್ರಲ್ಲಿ ನೋಡಿ ಈ ರೀತಿ ನೀವು ಕೂಡ ಕಾಂಬಿನೇಷನ್ ಅಲ್ಲಿ ಹಾಕ್ಬೋದು. ನಾವು ನೋಡಿ ನಮ್ಮ ಆಫೀಸ್ ಬ್ಯಾಕ್ ಗ್ರೌಂಡ್ ಅಲ್ಲಿ black and white, sorry black and gold ಅನ್ನ ಹಾಕೊಂಡಿದೀವಿ ಈ ರೀತಿ. ನೋಡಿ ನಮ್ದು ಲೋಗೋ ಹೆಂಗ್ ಬರುತ್ತೆ, ಈ ರೀತಿ ಹಾಕೊಂಡಿದೀವಿ. ನೀವು ಕೂಡ ಇದೇ ರೀತಿ ನಿಮ್ಗೆ ಯಾವ ಕಲರ್ ಚಾಯ್ಸ್ ಆಗುತ್ತೆ, ತುಂಬಾ ಕಲರ್ಸ್ ಇದೆ ಇದ್ರಲ್ಲಿ, ಆಲ್ಮೋಸ್ಟ್ 50 ಕಲರ್ಸ್ ಬರುತ್ತೆ, 50 ಕಲರ್ ಬರುತ್ತೆ. ಎಲ್ಲಾನು ಒಂದಕ್ಕೊಂದು ತುಂಬಾನೇ ಚೆನ್ನಾಗಿದೆ. ನೋಡಿ ಈ ರೀತಿ ಬರುತ್ತೆ.
ಆಮೇಲೆ ಇದು ಕೂಡ WPVCನೇ. ಅಂದ್ರೆ ನೋಡಿ ಈ ರೀತಿ ಇವಾಗ ಇದನ್ನ ತೋರ್ಸಿದ್ನಲ್ಲ, ಇದು ಕೂಡ WPVCನೇ. ನೋಡಿ ಇದು ಬಂದು ಯಾವ ರೀತಿ ಅಂದ್ರೆ ಥಿಕ್ನೆಸ್ ಸ್ವಲ್ಪ ಇದು ದೊಡ್ಡದು ಬರುತ್ತೆ. ಇದು 23 mm ಇದು. ಇದು ಬಂದು 5 mm. ನೋಡಿ ಒಂದಕ್ಕೊಂದು ಇದೂ ಅಷ್ಟೇ ವಾಲ್ಗೆ ಉಪಯೋಗಿಸುವಂತದ್ದು, ಚೆನ್ನಾಗಿರುತ್ತೆ. ನೋಡಿ WPVC ನಲ್ಲೇ ಸುಮಾರು ಕಲರ್ಸ್ ಬರುತ್ತೆ. ನೋಡಿ ಇದು ಬಂದು ಲೈನ್ ದೊಡ್ಡದಾಗಿದೆ, ಇದು ಬಂದು ಚಿಕ್ಕದಿದೆ. ಇದನ್ನ ಇವಾಗ ತೋರಿಸ್ತಾ ಇದೀನಲ್ಲ ನೋಡಿ, ಇದನ್ನ TV unit use ಮಾಡ್ಬೋದು, ಬ್ಯಾಕ್ ಗ್ರೌಂಡ್ ಯೂಸ್ ಮಾಡ್ಬೋದು, ಅಥವಾ ಆಫೀಸ್ ಕ್ಯಾಬಿನ್ ಅಲ್ಲಿ ಯೂಸ್ ಮಾಡ್ಬೋದು. ಈ ತರ ತುಂಬಾನೇ ಕಲರ್ಸ್ ಇದೆ, ತುಂಬಾ ವೆರೈಟಿ ಕಲರ್ಸ್ ಗಳು ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನ ನೀವು ಚಾಯ್ಸ್ ಮಾಡ್ಕೋಬಹುದು. ಲೈಫ್ ಲಾಂಗ್ ವ್ಯಾರಂಟಿ ಇದು, ಏನು ಆಗಲ್ಲ, ಎಷ್ಟು ವರ್ಷ ಆದ್ರೂ ಕೂಡ ಏನು ಆಗಲ್ಲ, ಕಲರ್ ಡಿಮ್ ಆಗಲ್ಲ, ಏನು ಹುಳ ಬೀಳಲ್ಲ. ಇದು ಬಂದು ವುಡ್ಡಲ್ಲಿ ಮಾಡಿರೋದಲ್ಲ, ಇದು ಬಂದು WPVC ಅಂತ ಹೇಳ್ತಾರೆ, ಕೆಮಿಕಲ್ ಅನ್ನ ಉಪಯೋಗಿಸಿ ಮಾಡಿರುವಂತದ್ದು, ಏನೇನು ಆಗಲ್ಲ ಇದು. ಈ ರೀತಿ ಇರುತ್ತೆ. ಆಮೇಲೆ ಇದು ಬಂದು ಚಾರ್ಕೋಲ್ ಮೆಟೀರಿಯಲ್. ಚಾರ್ಕೋಲ್ ಅಲ್ಲೂ ಕೂಡ ಇದನ್ನು ಕೂಡ ನೀವು ಸೀಲಿಂಗ್ಗೆ, ಗೋಡೆಗೆ ಅಥವಾ ಈ ರೀತಿ ಬ್ಯಾಕ್ ಗ್ರೌಂಡ್ಗೆ ಎಲ್ಲದಕ್ಕೂ ಉಪಯೋಗಿಸ್ಕೊಬಹುದು. ಇದು ಬಂದು ಚಾರ್ಕೋಲ್ ಮೆಟೀರಿಯಲ್ ಅಂತಾರೆ. ನೋಡಿ ಇದು ಕೂಡ ನಮ್ಮ ಹತ್ರ ಸಿಗುತ್ತೆ. ಇದರಲ್ಲೂ ಕೂಡ ತುಂಬಾನೇ ಪ್ಯಾಟರ್ನ್ಸ್ ಇದೆ. ನೀವೇನಾದ್ರೂ ಪ್ಯಾಟರ್ನ್ಗಳು ಇವಾಗ ನಾನು ತೋರಿಸಿರೋ ಐಟಮ್ ಅಲ್ಲಿ ನಿಮ್ಗೆ PDF ಬೇಕು ಅಂತಂದ್ರೆ ನನ್ಗೊಂದು ಮೆಸೇಜ್ ಮಾಡಿದ್ರೆ ಸಾಕು, ನಾನು ಕಳ್ಸ್ಕೊಡ್ತೀನಿ ನಿಮ್ಗೆ. ಓಕೆನಾ? ತುಂಬಾನೇ ಕಲರ್ಸ್ ಸಿಗುತ್ತೆ ಇದ್ರಲ್ಲೂ ಕೂಡ. ಅದ್ರ ಜೊತೆಗೆ ಇವಾಗ ತೋರಿಸಿದೆಲ್ಲ ಇಂಟೀರಿಯರ್ಗೆ, ಅಂದ್ರೆ ಮನೆ ಒಳಗೆ ಹಾಕುವಂತದನ್ನ ನಾನು ಈಗ ತೋರಿಸಿರೋದು ನಿಮಗೆ. ಈಗ ತೋರಿಸ್ತಾ ಇರೋದು ಬಂದು ಎಕ್ಸ್ಟೀರಿಯರ್, ಹೊರಗಡೆ ಅಂದ್ರೆ ಮನೆಯಿಂದ ಹೊರಗಡೆ ಮಳೆ ಬೀಳುವಂತ ಜಾಗ, ನೀರ್ ಬೀಳುವಂತ ಜಾಗ, ಬಿಸಿಲು ಬೀಳುವಂತ ಜಾಗಗಳಿಗೆ ಉಪಯೋಗಿಸುವಂತದ್ದು. ಒಂದೊಂದೇ ಕಲರ್ಸ್ ತೋರಿಸ್ತಾ ಹೋಗ್ತೀನಿ ನೋಡಿ, ಯಾವ ಯಾವ ತರ ಕಲರ್ ಇದೆ ಅಂತೇಳಿ. ನೋಡಿ ಇದು wood colour, white colour, grey colour, ಅದ್ರ ಜೊತೆಗೆ ವುಡ್ ಅಲ್ಲೇ ಇನ್ನ ಸ್ವಲ್ಪ ಲೈಟ್ ಕಲರ್ ಅಂತಾರಲ್ಲ ಆ ತರದ್ದು. ತುಂಬಾ ಕಲರ್ಸ್, ತುಂಬಾ ವೆರೈಟಿ ಇದೆ ಇದ್ರಲ್ಲೂ ಕೂಡ. ಎಕ್ಸ್ಟೀರಿಯರ್ ಹಾಕುವಂತದ್ದು ಇದು, ಅಂದ್ರೆ ಗೇಟ್ಗಳಿಗೆ ಅಥವಾ ಮನೆ ಗೋಡೆಗಳಿಗೆಲ್ಲ ಹಾಕೊಬಹುದು. ಯಾರಿಗಾದ್ರೂ ಬೇಕಾದಲ್ಲಿ ಖಂಡಿತ ನನ್ನ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, PDF ಕಳಿಸ್ಕೊಡ್ತೀನಿ ನೋಡಿ. ಹೊಸದಾಗಿ ಮನೆ ಕಟ್ತಾ ಇದ್ದೀರಾ ಅಂತಂದ್ರೆ ಈ ರೀತಿ ಒಂದು ಹೊಸ ಹೊಸ ಇಂಟೀರಿಯರ್ ಐಟಮ್ಸ್ ಗಳನ್ನ ಹಾಕ್ಸಿ ನಿಮ್ಮ ಮನೆಯನ್ನ ಲಕ್ಸುರಿಯಾಗಿ ನೀವು ಮಾಡ್ಕೊಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಮನೆ ಅಂತೂ ಕಟ್ಟೋದು ಒಂದ್ಸತಿ, ಮನೆ ತುಂಬಾ ಇಷ್ಟವಾಗಿರೋ ತರ ಕಟ್ಟಿದ್ರೆ ಲೈಫ್ ಲಾಂಗ್ ಮತ್ತೆ ಯಾವುದೇ ರೀತಿಯ ಕೆಲಸಗಳು ಇರೋದಿಲ್ಲ. ನೋಡಿ ಈ ರೀತಿ ಇದೆ. ಅದ್ರ ಜೊತೆಗೆ ಇದು ಬಂದು ಮಾರ್ಬಲ್ ಶೀಟ್. ಮಾರ್ಬಲ್ ಶೀಟ್ ಬಂದು ನಿಮ್ಗೆ ಎಲ್ಲಾ ಕಲರ್ಸ್, ಪೇಂಟ್ ಅಲ್ಲಿ ಎಷ್ಟು ಕಲರ್ಸ್ ಬರುತ್ತೆ ಅಷ್ಟು ಕಲರ್ಸ್ ಕೂಡ ನಿಮ್ಗೆ ಮಾರ್ಬಲ್ ಶೀಟ್ ಅಲ್ಲಿ ಸಿಗುತ್ತೆ. ಇದು ಬಂದು ನೋಡಿ ಲೈಟ್ ವೈಟ್ ಕಲರ್, ಆಮೇಲೆ ಗ್ರೇ ಮತ್ತೆ ಗೋಲ್ಡನ್ ಲೈನ್ಸ್ ಬಂದಿದೆ ಸಣ್ಣ ಸಣ್ಣದಾಗಿ. ಓಕೆನಾ? ಈ ತರ ಎಲ್ಲಾ ಕಲರ್ಸ್ ನಿಮ್ಗೆ ಪೇಂಟಿಂಗ್ ಅಲ್ಲಿ ಎಷ್ಟು ಕಲರ್ಸ್ ಬರುತ್ತೆ ಎಲ್ಲಾ ಕಲರ್ಸ್ ಸಿಗುತ್ತೆ. ಖಂಡಿತ ಮಾರ್ಬಲ್ ಶೀಟ್ ನಿಮ್ಗೆ ಕಲರ್ಸ್ ನೋಡ್ಬೇಕು, PDF ಏನಾದ್ರು ಬೇಕು ಅಂತಂದ್ರೆ ನನಗೆ ಮೆಸೇಜ್ ಮಾಡಿ, ನಾನು ಕಳ್ಸ್ಕೊಡ್ತೀನಿ. ಓಕೆನಾ? ಹಾಗೆ ನಾವು ಮಾರ್ಬಲ್ ಶೀಟ್ ಕೆಲವೊಂದು ಡಿಸ್ಪ್ಲೇ ಕೂಡ ಮಾಡಿದೀವಿ, ನಿಮ್ಗೆ ತೋರಿಸ್ತೀನಿ ನೋಡಿ.
ಕೆಲವೊಂದಿನ ಡಿಸ್ಪ್ಲೇ ಮಾಡಿದೀವಿ, ಅದನ್ನು ಕೂಡ ತೋರಿಸ್ತೀನಿ ನೋಡಿ ಯಾವ ರೀತಿ ಕಾಣುತ್ತೆ ಅಂತೇಳಿ. ತುಂಬಾನೇ ಲಕ್ಸುರಿ ಆಗಿರುತ್ತೆ ಮನೆ. ಈ ರೀತಿ ಮನೇಲಿ ಈ ಒಂದು ಪ್ರಾಡಕ್ಟ್ ಅನ್ನ ಉಪಯೋಗಿಸ್ಕೊಂಡು ಏನಾದ್ರೂ ನೀವು ಇಂಟೀರಿಯರ್ ಮಾಡಿದ್ರಿ ಅಂತಂದ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಈ ಒಂದು ಪ್ರಾಡಕ್ಟ್ ನ ಲಿವಿಂಗ್ ಏರಿಯಾ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ರೂಮ್ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಪ್ರತಿ ಒಂದು ಕಡೆನೂ ಉಪಯೋಗಿಸ್ಬೋದು. ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಬಾತ್ರೂಮ್ ಅಲ್ಲಿ ನೀರ್ ಬೀಳುತ್ತೆ ಉಪಯೋಗಿಸ್ಬೋದಾ ಅಂತ ಕೇಳ್ಬೋದು, ಖಂಡಿತ ಉಪಯೋಗಿಸ್ಬೋದು. ನೀರ್ ಬೀಳೋ ಜಾಗದಲ್ಲಿ ಉಪಯೋಗಿಸ್ಬೋದು, ಏನ್ ತೊಂದರೆ ಇಲ್ಲ. ಹಂಗೆ ಬಿಸಿಲು ಬೀಳೋ ಜಾಗಕ್ಕೆ ಮಾತ್ರ ಈ ಒಂದು ಪ್ರಾಡಕ್ಟ್ ಆಗಲ್ಲ. ಮಾರ್ಬಲ್ ಶೀಟ್ ಅನ್ನೋದು ಡೈರೆಕ್ಟ್ ಬಿಸಿಲು ಬೀಳೋ ಜಾಗಕ್ಕೆ ಆಗೋದಿಲ್ಲ. ನೋಡಿ ಇಲ್ಲಿ ಕಿಚನ್ ಒಂದು ನಾವು ಸ್ಟಾರ್ಟ್ ಮಾಡಿದ್ದೀವಿ, ಕಿಚನ್ದು ಒಂದು ಸೆಟಪ್ ಮಾಡಿದೀವಿ. ಕಿಚನ್ಗೂ ಕೂಡ ನಾವು ಉಪಯೋಗಿಸಿದೀವಿ ಇದನ್ನ. ನೋಡಿ ನೋಡಿ ಯಾವ ರೀತಿ 1 2 3 4 ಕಲರ್ ಹಾಕಿದೀವಿ ನೋಡಿ ಕಿಚನ್ ಅಲ್ಲಿ, ಏನೂ ಆಗೋದಿಲ್ಲ. ಹಾಗೆ ನೋಡ್ತಾ ಇರ್ಬೋದು ಮೇಲ್ಗಡೆ ಒಂದು CNC cutting, ಅದು ಬಂದು CNC cutting ಅಂತಾರೆ. ನಮ್ಗೆ ಇನ್ನೂ ಇವಾಗ ಇಂಟೀರಿಯರ್ ಅಲ್ಲಿ ಸ್ವಲ್ಪ ಇನ್ನೂ ವೆರೈಟಿ ಆಗಿ ಚೆನ್ನಾಗಿ ಕಾಣಬೇಕು ಅಂತಂದ್ರೆ ಆ ರೀತಿ CNC cutting ಕೂಡ ಮಾಡ್ಕೊಡ್ತೀವಿ ನಾವು. ಖಂಡಿತ ಯಾರಿಗಾದ್ರು ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇವತ್ತಿನ ನಮ್ಮ ಸೀರೆ ಕತೆಗೆ ಬಂದ್ಬಿಡೋಣ. ನೋಡಿದ್ರಲ್ಲ ನಮ್ಮ ಆಫೀಸ್ನಲ್ಲಿ ಏನೆಲ್ಲ ಸಿಗುತ್ತೆ, ಕ್ವಾಲಿಟಿ ಹೆಂಗಿದೆ ಅಂತೇಳಿ. ಖಂಡಿತ ಯಾರಿಗಾದ್ರೂ ಬೇಕಾದಲ್ಲಿ ನನಗೆ ಮೆಸೇಜ್ ಮಾಡಿ PDF ನ ತಗೊಂಡು ಚಾಯ್ಸ್ ಮಾಡಿ. ಹೊಸದಾಗಿ ಮನೆ ಕಟ್ತಾ ಇದ್ದೀರಾ ಅಂತಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಐಟಮ್ಸ್ ಅಂತೂ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ನಾವು ಮಾಡಿರುವಂತ ಮನೆಗಳ ಕೆಲಸ ಮತ್ತೆ ಆಫೀಸ್ದು ಪ್ರತಿಯೊಂದ್ರದ್ದು ಸ್ವಲ್ಪ ಕೊಲ್ಯಾಬ್ ಮಾಡಿ ವಿಡಿಯೋ ಹಾಕ್ತೀನಿ, ಓಕೆನಾ? ಖಂಡಿತ ನೋಡಿ ಯಾವ್ಯಾವ ಪ್ರಾಜೆಕ್ಟ್ ಮಾಡಿದೀವಿ ಅಂತಲೂ ಕೂಡ ನಾನು ಅದರಲ್ಲಿ ಮೆನ್ಷನ್ ಮಾಡ್ತೀನಿ, ಓಕೆನಾ? ಹಾಗೆ ಸೀರೆ ಕತೆಗೆ ಬಂದ್ರೆ ನಿನ್ನೆ ಸಂಜೆ ಬಿದ್ದೋಗ್ತಾ ಇದೆ ಕವರ್. ನೋಡಿ, ಸೀರೆ ಕತೆಗೆ ಬಂತು ಅಂತಂದ್ರೆ ಅದು ಏನಾಯ್ತು ಗೊತ್ತಾ, ನಿನ್ನೆ ಅದು ಆ ಸ್ಟಾಫ್ ಆಫೀಸ್ ರಜಾ ಹಾಕಿದ್ರು ಅಂತ ಹೇಳದ್ನಲ್ಲ, ಅವ್ರು ರಜಾ ಈವ್ನಿಂಗ್ ಹೋಗಿದ್ದಾರೆ ಬೇಗ, ಹಂಗಾಗಿ ನಾನ್ ಬಂದೆ. ನಾನ್ ಬಂದು ಒಂದ್ ಸ್ವಲ್ಪ ಆಫೀಸ್ ಹತ್ರ ಇದ್ದು ಯಾರೋ ಕಸ್ಟಮರ್ ಬಂದ್ರು, ಅವ್ರನ್ನೆಲ್ಲ ಅಟೆಂಡ್ ಮಾಡಿ ಸರಿ ಒಂದ್ ರೌಂಡ್ ಸ್ವಲ್ಪ ತರಕಾರಿ ಎಲ್ಲ ತಗೊಂಡು ಮನೆಗೆ ಹೋಗೋಣ ಅನ್ಕೊಂಡು ಹೋಗ್ತಾ ಇದ್ದೆ. ಆ ಟೈಮಲ್ಲಿ ನಮ್ಮ ಗೊತ್ತಿರೋರದ್ದು ಒಂದು ಅಂಗಡಿ ಇದೆ, ಶ್ರೀ ಲಕ್ಷ್ಮಿ ಟೆಕ್ಸ್ಟೈಲ್ ಅಂತ ಒಂದು ಅಂಗಡಿ ಇದೆ. ಆ ಅಂಗಡಿನಲ್ಲಿ ಈ ಒಂದು ಸೀರೆ ಗೊಂಬೆ ಗುಡ್ಸಿದ್ರು. At is same sari, ಇದೇ ಸೀರೆನ ಗೊಂಬೆ ಗುಡ್ಸಿದ್ರು. ಅದಕ್ಕೆ ವೈಟ್ ಕಲರ್ ಬ್ಲೌಸ್ ಹಾಕಿದ್ರು. ಏನೋ ಒಂದ್ ರೀತಿ ಫುಲ್ ಅಟ್ರಾಕ್ಷನ್ ಆಯ್ತು ನನಗೆ. ಅಟ್ರಾಕ್ಷನ್ ಅಂತಂದ್ರೆ ಯಾವ ರೀತಿ ಅಂತಂದ್ರೆ, ಇಲ್ಲಿ ನೋಡಕ್ ನಿಮ್ಗೆ ಹೆಂಗ್ ಕಾಣಿಸ್ತೀವಿ ನನಗೆ ಗೊತ್ತಿಲ್ಲ. ಆ ಗೊಂಬೆ ಗುಡ್ಸಿದ್ದು ಅದ್ ನೋಡ್ಬಿಟ್ಟು ತುಂಬಾ ಆಸೆ ಆಯ್ತು ನನಗೆ. ಈ ಕಲರ್ ಮಾತ್ರ ನನ್ನ ಹತ್ರ ಇರ್ಲೂ ಇಲ್ಲ, ತಗೊಳ್ಳೇಬೇಕು ಅಂತೇಳಿ ನಾನೇನ್ ಮಾಡಿದೆ, ಹೋಗಿ ಕೇಳಿದೆ ಎಷ್ಟು ಅಂತ ಅಂದ್ಬಿಟ್ಟು. ಅವರು ಎಷ್ಟು ಹೇಳಿದ್ರು ಅಂತಂದ್ರೆ, ನೋಡಿ ಇಲ್ಲೇ ಇದೆ, 1080 ರುಪೀಸ್ ಇದೆ ಇದು ನೋಡಿ, 1080 ರುಪೀಸ್ ಇದೆ. ಡಿಸ್ಕೌಂಟ್ ಹೋಗಿ 10% ಏನೋ ಡಿಸ್ಕೌಂಟ್ ಅನ್ಕೊಂತೀನಿ. 900 ಸಮಥಿಂಗ್ ಏನೋ ಹೇಳಿದ್ರು. ಸರಿ ಆಯ್ತು ಇರ್ಲಿ, ಈ ಕಲರ್ ಒಂದು ಇಲ್ಲ ನನ್ನ ಹತ್ರ ಸೀರೆ, ಹಂಗಾಗಿ ತಗೊಳ್ಳೋಣ ಅನ್ಕೊಂಡು ತಗೊಂಡೆ ಇದನ್ನ. ಹೆಂಗಿದೆ ಕಲರ್? ನನಗಂತೂ ತುಂಬಾನೇ ಇಷ್ಟ ಈ ಕಲರು. ತುಂಬಾ ದಿವಸದಿಂದ ಅನ್ಕೊಂತ ಇದ್ದೆ. ಇದ್ರಲ್ಲಿ ಕೆಲವೊಂದು ಕಾಂಬಿನೇಷನ್ಸ್ ತುಂಬಾ ಚೆನ್ನಾಗಿ ಕಾಣುತ್ತೆ, ಆತರ ಕಾಂಬಿನೇಷನ್ ಅಲ್ಲಿ ಸಿಕ್ಕಿಲ್ಲ, ಸಿಕ್ಕಿದ್ರೆ ತಗೋಬೇಕು. ಈ ರಾಣಿ ಪಿಂಕ್ ಕಲರ್ಗೆ ಪರ್ಪಲ್ ಕಾಂಬಿನೇಷನ್ ಇರುವಂತ ಸೀರೆ ತಗೋಬೇಕು, ಮಸ್ತಾಗಿರುತ್ತೆ ಉಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ. ನನಗಂತೂ ಫೇವ್ರೇಟ್ ಈ ಕಲರ್. ಇನ್ನೊಂದ್ ಸೀರೆ ತಗೊಂಡ್ಬಂದೆ, ಚಾರ್ಜರ್ ಕವರ್ ಇಟ್ಕೊಂಡಿದ್ದೆ, ಬಿದ್ದೋಯ್ತು. ಇನ್ನೊಂದ್ ಸೀರೆ ತಗೊಬಂದೆ, ಇದು ಬಾಟಲ್ ಗ್ರೀನ್ ಕಲರ್. ಈ ರೀತಿ ಒಂದ್ ರೀತಿ ಸಣ್ಣ ಸಣ್ಣ ಲೈನ್ಸ್ ಬಂದಿದೆ ನೋಡಿ, ವರ್ಟಿಕಲ್ ಲೈನ್ಸ್ ಬಂದಿದೆ. ಬಾರ್ಡರ್ ಈ ತರ ಸಾಫ್ಟ್ ಸ್ಯಾರಿ ಚೆನ್ನಾಗಿದೆ. ನನಗೆ ಸೀರೆಗಳಲ್ಲಿ ಮೇನ್ ಆಗಿ ನಾನು ಫಸ್ಟ್ ನೋಡೋದು ಕ್ವಾಲಿಟಿ. ಅಂದ್ರೆ ಇವಾಗ ನಾವು ಸೀರೆ ಎಲ್ಲಾರು ಹೊರಗಡೆ ಹೋಗ್ಬೇಕು ಅರ್ಜೆಂಟ್, ಏನೋ ಒಂದು ಫಂಕ್ಷನ್ ಮತ್ತೊಂದು ಅಂತಂದಾಗ ಉಟ್ಕೊಂಡು ಹೋಗೋದಕ್ಕೆ ಕಂಫರ್ಟ್ ಆಗಿರುವಂತ ಕ್ಲಾತ್ ಆಗಿರ್ಬೇಕು, ಅಂದ್ರೆ ಸಾಫ್ಟ್ ಆಗಿರ್ಬೇಕು. ಸಾಫ್ಟ್ ಕ್ಲಾತ್ ಆಗಿದ್ದಾಗ ನಮ್ಗೆ ಏನಾಗುತ್ತೆ, ಸೀರೆ ಉಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಬೇಗ ಉಟ್ಕೊಂಡು ನೀಟಾಗಿ ಉಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಹಂಗಾಗಿ ನನಗೆ ಫಸ್ಟಿಗೆ ನೋಡೋದು ಪ್ಯಾಟರ್ನ್, ಪ್ಯಾಟರ್ನ್ ಇಷ್ಟ ಆಯ್ತಾ, ನೆಕ್ಸ್ಟ್ ಕಲರ್, ಕಲರ್ ಇಷ್ಟ ಆಯ್ತಾ, ನೆಕ್ಸ್ಟ್ ಕ್ಲಾತ್, ನಾವು ಉಟ್ಕೊಳ್ಳೋದಕ್ಕೆ ಎಷ್ಟು ಕಂಫರ್ಟ್ ಆಗಿರುತ್ತೆ ಈ ಕ್ಲಾತ್ ಅನ್ನೋ ತರ ಅದನ್ನ ನೋಡ್ಕೊಂಡು ನಾನು ತಗೊಳ್ಳೋವಂಥದ್ದು. ಅದ್ರಲ್ಲಿ ಈ ಒಂದು ಸೀರೆ ಕೂಡ ತುಂಬಾನೇ ಇಷ್ಟ ಆಯ್ತು, ಹಂಗಾಗಿ ತಗೊಂಡೆ. ಈ ಕಲರ್ ಕೂಡ ನನ್ನ ಹತ್ರ ಇರ್ಲಿಲ್ಲ, ಒಂದೇ ಒಂದ್ ಸೀರೆ ಇತ್ತು, ಅದು ಚಿಕ್ಕಪೇಟೆಯಲ್ಲಿ ತಗೊಂಡ್ಬಂದಿದ್ದು. ಅದು ಬಂದು ಸ್ವಲ್ಪ ಏನ್ ಹೇಳ್ತಾರೆ, ಅಳತೆ ಕಮ್ಮಿ ಇರುತ್ತೆ ಅಂತಾರಲ್ಲ, ಗಜ ಕಮ್ಮಿ ಇರುತ್ತೆ ಅಂತಾರಲ್ಲ, ಆತರ ನೆರಿಗೆನೆ ಬೀಳ್ತಾ ಇರ್ಲಿಲ್ಲ. ಹಂಗಾಗಿ ಡ್ರೆಸ್ ಏನೋ ಹೊಲ್ಸಕ್ಕೆ ಯಾರಿಗೋ ಕೊಟ್ಬಿಟ್ಟೆ ನಾನು, ಡ್ರೆಸ್ ಹೊಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟೆ. ಈ ತರ ಇದೆ ಇದು ಅಷ್ಟೇ. ಕಲರ್ ಕಾಂಬಿನೇಷನ್ ಬ್ಲೌಸ್ ಹಾಕ್ಬೇಕು ಇದಕ್ಕೆಲ್ಲ. ಕಾಂಬಿನೇಷನ್ ಹಾಕಿದ್ರು ಚೆನ್ನಾಗ್ ಕಾಣುತ್ತೆ, ಇಲ್ಲ ಸೇಮ್ ಕಲರ್ ಬ್ಲೌಸ್. ಇದಕ್ಕೆ ಬ್ಲೌಸ್ ಸ್ವಲ್ಪ ಬೇರೆ ತರ ಕೊಟ್ಟಿದ್ದಾರೆ, ತೋರಿಸ್ತೇನೆ ಅಲ್ಲಿ. ಇದಕ್ಕೆ ಬಂದು ಬ್ಲೌಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ ಇದಕ್ಕೆ, ಈ ತರ ಕೊಟ್ಟಿದ್ದಾರೆ. ನಾನು ಅದಕ್ಕೆ ಈ ಪಿಂಕ್ ಕಲರ್ ಬ್ಲೌಸ್, ಇದು ಈ ಸ್ಯಾರಿಗೆ ಬಂದು ಇದಕ್ಕೆ ಬಂದಿರೋ ಬ್ಲೌಸ್ ಬಂದು ಪಿಂಕ್ ಕಲರ್, ಸೇಮ್ ಇದೇ ತರದ್ದು ಪಿಂಕ್ ಕೊಟ್ಟಿದ್ರು ಈ ಸೀರೆಗೆ. ಹಂಗಾಗಿ ಈ ಬ್ಲೌಸ್ ಹೊಲಿಸ್ತೀನಿ, ಮತ್ತೆ ಈ ಸೀರೆಗೆ ಕೊಟ್ಟಿದಂತ ಪಿಂಕ್ ಕಲರ್ ಬ್ಲೌಸ್ ಹೊಲಿಸ್ತೀನಿ. Pink colour blouse green colour ಹಾಕೊಂತೀನಿ, ಈ ಗ್ರೀನ್ ಕಲರ್ ಬ್ಲೌಸ್ ಇದಕ್ಕೆ ಹಾಕೊಂತೀನಿ, ಚೆನ್ನಾಗ್ ಕಾಣುತ್ತೆ ನೋಡೋಣ ಕಾಂಬಿನೇಷನ್. ಅಂದ್ರೆ ಅದಕ್ಕೆ ಆಪೋಸಿಟ್ ಕಲರ್ ಹಾಕಿದಾಗ ಚೆನ್ನಾಗ್ ಕಾಣುತ್ತೆ ಕೆಲವೊಂದು ಸೀರೆಗಳು ಉಟ್ಕೊಂಡಾಗ, ಹಂಗಂತ ಅನ್ಕೊಂಡಿದೀನಿ. ಎರಡು ಬ್ಲೌಸ್ ಹೊಲಿಸ್ಬೇಕು, ಆ ಕಾಂಬಿನೇಷನ್ ಚೇಂಜ್ ಮಾಡಿ ಹಾಕ್ಬೇಕು, ನೋಡೋಣ ಹೆಂಗ್ ಕಾಣುತ್ತೆ ಅಂತ ಅನ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದ್ ಸೀರೆ ತಗೊಂಡೆ. ನನಗೆ ಮೈಸೂರು ಸಿಲ್ಕ್ ಅಂದ್ರೆ ಪಂಚ ಪ್ರಾಣ ಆಗ್ಬಿಟ್ಟಿದೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಲಾಸ್ಟ್ ಟೈಮ್ ಪ್ಯೂರ್ ಕ್ರೇಪ್ ಅಲ್ಲಿ ಮೈಸೂರು ಸಿಲ್ಕ್ ತಗೊಂಡು ಉಟ್ಕೊಂಡಿದ್ದೆ. ಆ ತಗೊಂಡು ಉಟ್ಕೊಂಡ್ಮೇಲೆ ಮೈಸೂರು ಸಿಲ್ಕ್ ಅಂದ್ರೆ ಪ್ರಾಣ ತರ ಆಗ್ಬಿಟ್ಟಿದೆ ನನಗೆ. ಗ್ರೀನ್ ಕಲರ್ ಸ್ಯಾರಿ ಬಂದು 1100 ಕೊಟ್ಟೆ, 1400 ಹೇಳಿದ್ರು, 1100 ಅನ್ಸುತ್ತೆ ಕೊಟ್ಟೆ ಅನ್ಸುತ್ತೆ ಅದಕ್ಕೆ. ನೋಡಿ ಆಮೇಲೆ ಇದು ಬಂದು ಸ್ವಲ್ಪ ಆನಿಯನ್ ಕಲರ್ ಅಂತ ಹೇಳ್ಬೋದು. ಲೈಟ್ ಪಿಂಕ್ ಅಲ್ಲಿ ಆನಿಯನ್ ಕಲರ್ ಬರುತ್ತಲ್ಲ, ಆ ತರ ಬರುತ್ತೆ. ಅದಕ್ಕೆ ಗ್ರೀನ್ ಕಲರ್ ಬಾರ್ಡರ್. ಇದು ಆಕ್ಚುಲಿ ಹುಡುಕ್ತಾ ಇದ್ದೀನಿ ನಾನು ತುಂಬಾ ದಿವಸದಿಂದ ಈ ಕಲರ್ನ. ಯಾಕೆಂದ್ರೆ ಇದು ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಈ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ಸೇಲ್ ಮಾಡ್ತಾರಲ್ವಾ, ಅಂತವ್ರು ತುಂಬಾ ಜನ ಈ ಕಲರ್ಸ್ ಜಾಸ್ತಿ ಸೇಲ್ ಮಾಡ್ತಾರೆ. ಅದ್ ನೋಡ್ತಾ ಇರ್ತಿದ್ದೆ. ಅಲ್ಲಿಂದ ತರ್ಸಕ್ಕೆ ಸ್ವಲ್ಪ ಭಯ, ಅಂದ್ರೆ ಚೆನ್ನಾಗಿರುತ್ತೋ ಇಲ್ವೋ, ತರಿಸಿ ಮತ್ತೆ ರಿಟರ್ನ್ ಅದೆಲ್ಲ ಸುಮ್ಮನೆ ಹಿಂಸೆ ಯಾಕೆ ಅನ್ಕೊಂಡು ನೋಡ್ತಾ ಇದ್ದೆ. ಹಂಗಾಗಿ ಇದು ಕೂಡ ಸಿಕ್ತು. ಅದೇ ಅಂಗಡಿನಲ್ಲೇ 2-3 ಸೀರೆ ತಗೊಂಡಿದ್ದೀನಿ ನಾನು, ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ತಗೊಂಡಿದ್ದೀನಿ. ಹಂಗಾಗಿ ಈ ಸೀರೆ ಕೂಡ ತುಂಬಾನೇ ಇಷ್ಟ ಆಯ್ತು. Border green colour, blouse green colour, ಹಾಗೆ ಪಲ್ಲು ಕೂಡ ಗ್ರೀನ್ ಕಲರ್ ಇದೆ. ಮಸ್ತಾಗಿದೆ ಇದು ಕೂಡ. ಸಾಫ್ಟ್ ಸ್ಯಾರಿ, ಸಾಫ್ಟ್. ನನಗೆ ಈ ರೀತಿ ಸಾಫ್ಟ್ ಆಗಿದ್ರೆ ಸೀರೆ ಉಡೋದಕ್ಕೆ ತುಂಬಾನೇ ಇಷ್ಟ ಆಗುತ್ತೆ. ಮತ್ತೆ ನಾವ್ ಎಷ್ಟೇ ಹೊತ್ತು ನಾವು ಸೀರೆ ಉಟ್ಕೊಂಡು ಎಲ್ಲಾದ್ರೂ ಹೋಗಿದ್ರೆ ಫಂಕ್ಷನ್ಗೆ ಇರಿಟೇಷನ್ ಆಗಲ್ಲ. ಏನಾಗುತ್ತೆ, ಬಟ್ಟೆ ಸ್ವಲ್ಪ ರಫ್ ಇದ್ರೆ ಏನಾಗುತ್ತೆ ಅಂತ ಇರಿಟೇಟ್ ಆಗ್ಬಿಡುತ್ತೆ ಸೀರೆ, ಯಾವಾಗಪ್ಪ ಮನೆಗೆ ಹೋಗ್ತೀವಿ, ಯಾವಾಗ ಚೇಂಜ್ ಮಾಡ್ತೀವಿ ಅನ್ನೋ ತರ. ಹಂಗಾಗಿ ಸಾಫ್ಟ್ ಸೀರೆ ತಗೊಂಡು ಉಟ್ಕೊಳ್ಳೋದ್ರಿಂದ ಎಷ್ಟೊತ್ತು ಬೇಕಾದ್ರೂ ನಾವು ಫಂಕ್ಷನ್ಗಳಲ್ಲಿ ಸೀರೆ ಉಟ್ಕೊಂಡು ನಾವು ಮೇಂಟೈನ್ ಮಾಡ್ಬೋದು. ಹಂಗಾಗಿ ಇದು ಒಂದು ಸ್ಯಾರಿ. ಈ ಮೂರು ಸೀರೆಗಳಲ್ಲಿ ನನಗೆ ಯಾವ್ದು ಚೆನ್ನಾಗಿ ಕಾಣುತ್ತೆ, ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇಷ್ಟೊತ್ತು ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡಿದ್ರೆ ಏನ್ ಮಾಡ್ಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕು. ಹಾಗೆ ಈ ಮೂರು ಸೀರೆನಲ್ಲೂ ನಿಮ್ಗೆ ಯಾವ್ದು ತುಂಬಾನೇ ಇಷ್ಟ ಆಯ್ತು, ನಿಮ್ಗೆ ಯಾವ್ದು ಇಷ್ಟ ಆಯ್ತು, ಹಾಗೆ ನನಗೆ ಯಾವ ಕಲರ್ ಇಷ್ಟ ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು, ಓಕೆನಾ? ನನಗಂತೂ ಮೂರು ಇಷ್ಟ ಆಯ್ತು. ಯಾವ್ದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ಯಾಕೆಂತಂದ್ರೆ ಕೆಲವೊಂದನ್ನ ನಮಗ್ ನಾವೇ ಚೆನ್ನಾಗಿದೆ ಅಂತ ಅನ್ಕೊಂತೀವಿ, ಆದ್ರೆ ತುಂಬಾ ಹೊರಗಡೆ ನೋಡಿ ಹೇಳಿದಾಗ ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಥವಾ ನಿಮ್ಗೆ ಚೆನ್ನಾಗಿ ಕಾಣ್ತಾ ಇಲ್ಲ ಅಂತ ಹೇಳ್ಬೇಕು ಅಂದ್ರೆ ಹೊರಗಡೆ ಅವ್ರ ಒಪಿನಿಯನ್ ಕೇಳ್ಬೇಕಾಗುತ್ತೆ. ಹಂಗಾಗಿ ನಿಮ್ಗೆ ಕೇಳ್ತಾ ಇದೀನಿ, ಈ ಸೀರೆಯಲ್ಲಿ ಮೂರ್ ಸೀರೆಯಲ್ಲಿ ನನಗೆ ಯಾವ್ದು ಇಷ್ಟ ಆಗ್ತಾ ಇದೆ, ನನಗೆ ಯಾವ್ದು ಚೆನ್ನಾಗಿ ಕಾಣ್ತಾ ಇದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೋಡಿ ಈಗ ಹಾಕೊಂಡು ತೋರಿಸ್ಬಿಡ್ತೀನಿ ನಿಮ್ಗೆ. ಸೀರೆ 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 ಎಲ್ಲೆಲ್ಲೂ ಹಾರೈತೆ, ಸೂರೆ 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 ಮನಸೂರೆ ಮಾಡೈತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಸೀರೆ ಯಾವುದು ತುಂಬಾನೇ ಇಷ್ಟ ಆಯ್ತು, ನನಗೆ ಯಾವ್ದು ಚೆನ್ನಾಗಿ ಕಾಣ್ತಾ ಇದೆ ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ದಯವಿಟ್ಟು ನಿಮ್ಮ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಏನ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಕಮೆಂಟ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೇಕು.